ನಾನು ನೀವು ಯಾವ್ದು ಕ್ವಶನ್ ಕೇಳ್ತೀರ ಹೇಳಿ.
ಸರ್, ಈಗ ನಿನ್ನೆ ಮೀಟ್ ಆಗಿದ್ದಾರೆ
ಸರ್, ಈಗ ನಿನ್ನೆ ಡಿ ಕೆ ಶಿವಕುಮಾರ್ ಅವರು
ನೋಡಿ,
ಹಾ ಸರ್.
ಡಿ ಕೆ ಹೌದು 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 ಹಾ ನೋಡಿ,
ಇಲ್ಲ ಸರ್.
ಸರ್ ಸರ್ ಮುಗಿಲಿ ಸರ್, ಒಂದೇ ಸರ್.
ಸರ್ ಮುಗಿಸಿ ಸರ್.
ಡಿ ಕೆ ಶಿವಕುಮಾರ್ ಅವರು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಏನಂತ ವಿಚಾರ
ಅಲ್ಲ ಸರ್, ಈಗ ಅಲ್ಲ, ಎ ಎಸ್ I ಸಿದವರು ನಿಮ್ಗೆ ಏನ್ ಪ್ರತಿನಿಧಿಯಾಗಿ ಕಳಿಸಿದ್ರೆ ಸಿ ಎಂ ಡಿ ಸಿ ಎಂ?
ನೋಡಿ. ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಬ ಸುಳ್ಳು. ಎ ಐ ಸಿ ಸಿ ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡಲಿಲ್ಲ. ನಾವು D C D K Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡಿದ್ದೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡಿದ್ದೀವಿ ಹೊರತು ಎ ಐ ಸಿ ಸಿ ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿನಿಲ್ಲ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನಿದೆ?
ಹೌದ್ರಿ, ನಾವು ಅವರು ನಲವತ್ತು ವರ್ಷದಿಂದ ಪರಿಚಯ ಇದೆ. ನಮ್ಮ ಪಾರ್ಟಿಯವರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದರಲ್ಲಿ ಏನು ವಿಚಾರ ಏನಿದೆ?
ಅಲ್ಲ ಸರ್, ಅಲ್ಲ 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 ಪ್ರ- ಪ್ರ- ಪ್ರತಿನಿಧಿಯಾಗಿ
ನಾಯಕತ್ವ ಬದಲಾವಣೆ ನಡೀತಾ ಇದೆ.
ಆ
ಪ್ರತಿನಿಧಿಯಾಗಿ ಹೋಗಿದ್ರ ಹೇಗೆ ಸರ್ ತಾವು ಸಿ ಎಂ ಡಿ ಸಿ ಎಂ ಮನೆಗೆ?
ನೋಡಿ, ಏನಿಲ್ಲ, ಸಿ ಎಂ ಪ್ರತಿನಿಧಿ ಇಲ್ಲ, ಎ ಐ ಸಿ ಸಿ ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು ಡಿ ಸಿ ಎಮ್ ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. ಈಗ ನೀವೇನೋ ಒಂದು ಸುದ್ದಿ ಮಾಡ್ಲಿಕ್ಕೆ ಹೊರಟಿದ್ದೀರ ಅಷ್ಟೇ.
ಅಲ್ಲ, ಬಹಳ ತಾ- ಅಲ್ಲ ಬ- ಸರ್, ಬಹಳ ತಾಳ್ಮೆಯಿಂದ ಬಹಳ ತಾಳ್ಮೆಯಿಂದ ಇರಿ ಅಂತೇಳಿ ಹೇಳಿದ್ರಿ.
ಇಲ್ಲ ಇಲ್ಲ, ನಾನು ಯಾರು ಹೇಳಲಿಕ್ಕೆ? ಸಿ, ಅದನ್ನು ಹೇಳಲಿಕ್ಕೆ ನನಗೆ ಹಕ್ಕು ಕೊಟ್ಟಿದ್ದಾರೆ ಯಾರಾದರೂ? ಅವರು ಅವ್ರಿಗೆ ನಾನು ಹೆಂಗೆ ಹೇಳಲಿಕ್ಕೆ ಆಗ್ತದೆ? ನಾನು ಆ ಥರ ಏನು ಹೇಳೋದಿಲ್ಲ.
ಈ ಬಂಡಾಯ ಶಮನಕ್ಕೆ ಏನಾದ್ರು?
ನೋಡಿ, ಬಂಡಾಯ ಏನೂ ಇಲ್ಲ, ಮತ್ತೆ ಶಮನ ಏನಂತೆ? ನೀವು ಒಳಗೆ ನೋಡಿ, ಇದು ಇದು ನೀವು ನೀವು ಏನು ಮಾಡ್ತೀರ, ಬಿ ಜೆ ಪಿ ಅವ್ರದ್ದು ಮಾತು ಕೇಳ್ಕೊಂಡು ನೀವು ಬಂಡಾಯ ಗಿಂಡಾಯ ಎಲ್ಲ ಮಾಡ್ತಿದ್ದಾರಷ್ಟೇ.
ಸರ್, ಸರ್, ಆ- ಆರು ಜನ ಡಿ ಕೆ ಶಿವಕುಮಾರ್ ಬಣದ ಶಾಸಕರು ಅಂದ್ರೆ ಬೆಂಗಳೂರು ನೇತೃತ್ವದಲ್ಲಿ ಆರು ಜನ ಶಾಸಕರು
ನೋಡಿ, ಯಾರು ಶಾಸಕ ನೋಡ್ರಿ, ಎಲ್ಲ ಕಾಂಗ್ರೆಸ್ ಶಾಸಕರು ಏನಿಲ್ಲ, ಅವರೆಲ್ಲ ನಾವೆಲ್ಲ ಕಾಂಗ್ರೆಸ್ ಅವರೇ, ಕಾಂಗ್ರೆಸ್ ಅವರು ಒಂದು ಕುಟುಂಬ, ಗೊತ್ತಾಯ್ತು
ಅವ್ರ ಮನೆಗೆ ಹೋಗಿದ್ರೆ ಆಮೇಲೆ ಅವ್ರು ನಿಮ್ಮ ಮನೆಗೆ ಬಂದು ಯಾಕೆ ಸರ್?
ನೋಡಿ. ಖರ್ಗೆ ಅವರು ನಮ್ಮ I C C president meet ಮಾಡಿದ್ರೆ ಅದೇನು ವಿಷಯ
ಹೌದು ಸರ್. ಸರ್, ಯಾಕ ಈಗ ಡಿ ಕೆ ಶಿವಕುಮಾರ್ ಇಷ್ಟು ದಿನ ತಿರುಗಾಡ್ರಿ, ಜಾಸ್ತಿ ತಿರುಗಾಡ್ತಾ ಇದಾರೆ, ಓಡಾಟ ಮಾಡ್ತಾ ಇದಾರೆ, ಎಂ ಎಲ್ ಎಗಳು ಭೇಟಿ ಆಗ್ತಾ ಇದಾರೆ, ಯಾಕೆ ಸರ್?
ನೋಡಿ. ನೀವು ನೀವು ನೋಡ್ರಿ, ನೀವು ಏನೇ ಮಾಡಿದ್ರು ಈ ಟೀ ಕಪ್ಪಲ್ಲಿ ಇದು ಸ್ಟಾಪ್ ಮಾಡಿದಂಗೆ ಅಷ್ಟೇ, ಏನಿಲ್ಲ. ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಹೇಳಿದ್ದಾರೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಜೊತೆಲೇ ಇದ್ದೀವಿ.
ಸರ್, ನಾಯಕತ್ವ ಬದಲಾವಣೆ ಇಲ್ವಾ ಹಾಗಾದ್ರೆ? ಸರ್, ನಾಯಕತ್ವ ಬದಲಾವಣೆ ಇಲ್ವಾ?
ನೋಡ್ರಿ, ನಿಮಗೆ ನೀವು ನೋಡಿ, ನೀವು ಬುದ್ಧಿವಂತರು.
ಸರ್, ಡಿ ಕೆ ಸಿಎಂ ಆಗಿರ್ತಾರೆ ಸಿದ್ದರಾಮಯ್ಯ.
ಅದು ನೀವು ನನ್ನ ಬಾಯಿಂದ ಏನೋ ಎಳ್ಸಲಿಕ್ಕೆ ಪ್ರಯತ್ನ ಮಾಡ್ತೀರ, ನನ್ನ ಕೈಯಿಂದ ಏನು ಸಿಕ್ಕುದು ಅದು.
ಇಲ್ಲ ಸರ್, ಇಲ್ಲ, ನಿಮ್ಮ ಸಿದ್ದರಾಮಯ್ಯ.
ಅಲ್ಲ ಸರ್.